Hi friends, good afternoon. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಟೈಮ್ ಬಂದು ನಾಲ್ಕೂವರೆ ಆಯಿತು. ಇವಾಗಿಂದ ನನ್ನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗಿಡಗಳೆಲ್ಲ ಚೆನ್ನಾಗಿದೆ ನೋಡಿ. ಇದರಲ್ಲಿ ಎಷ್ಟೊಂದು ಚೆಂಡು ಸಸಿ ಬಂದಿದೆ. ಅದನ್ನು ಹಾಕಲಿಕ್ಕೆಲ್ಲೂ ಜಾಗನೇ ಜಾಗ ಇದೆ, ಆದರೆ ಪಾಟ್ಗಳಲ್ಲಿ ಇಟ್ಕೊಳ್ಲಿಕ್ಕೆ ಆಗಲ್ಲ, ಓನರ್ ಬೇಡ ಅಂತ ಹೇಳ್ತಾರೆ. ಸೊ ಅದರಿಂದ ನೋಡೋಣ ಎಷ್ಟು ಗಿಡ ಬದುಕುತ್ತೆ ಅಂತ ಹೇಳಿ. ಇಲ್ಲಿ ನಮ್ಮ ಕೆಳಗಡೆ ಮನೆಯವ್ರದ್ದು ಇದೆಲ್ಲ ಪಾಟ್ಗಳು. ಸೊ ಅವರು ಮೆಣಸಿನ್ಕಾಯಿ ಹಾಗೆಯೇ ಟೊಮೊಟೊ ಎಲ್ಲ ಹಾಕ್ಕೊಂಡಿದ್ದಾರೆ. ಫೀಲ್ಡಲ್ಲೆಲ್ಲ ಮಕ್ಕಳು ಆಟ ಆಡ್ತಾ ಇದ್ದಾರೆ. ವಾತಾವರಣ ತುಂಬ ಚೆನ್ನಾಗಿದೆ, ಕೋಲ್ಡ್ ಆಗಿದೆ. ಸೊ ಗಿಡಗಳಿಗೂ ಒಳ್ಳೆ ತಂಪು ಅನಿಸಿದೆ ನೋಡಿ. ದಾಸಾಳ ಹೂವು ಬಿಟ್ಟಿದೆ. ಹೀಗೇ ಗಿಡ ಇಟ್ಕೊಂಡ್ರೆ ಬೇರೆ ಮನೆಗೆ ತಗೊಂಡು ಹೋಗ್ಲಿಕ್ಕಾಗಲ್ಲ. ಸೊ ಇಲ್ಲೇ ಬಿಟ್ಟು ಹೋಗ್ಲಿಕ್ಕೆ ಬಿಟ್ಟು ಹೋಗಬೇಕಾಗತ್ತಲ್ವ, ಯಾವ ಗಿಡನೂ ಎತ್ಕೊಂಡು ಹೋಗ್ಲಿಕ್ಕಾಗಲ್ಲ. ಸೊ ನಮ್ಮ ಮನೆಯವ್ರು ಕೂಡ ಬೇಗ ಬಂದಿದ್ದಾರೆ ಇವತ್ತು. ಅವರೇನೋ ಮಾಡ್ಕೊತಾ ಇದ್ರು, ಟೀ ಮಾಡಿಕೊಡ್ತಾ ಇದ್ದೀನಿ ಅವರಿಗೆ. ಸೊ ನೋಡಿ, ದಾಸಾಳ ಹೂವು ಒಂದೊಂದು ಟೈಮಲ್ಲಿ ಅರ್ಧ ದಾಸಾಳ ಹೂವು ಬಿಟ್ಟಿರುತ್ತೆ. ಇವತ್ತು ಫುಲ್ ಬಿಟ್ಟಿದೆ. ಎರಡು ದಾಸಾಳ ಹೂವು ಚೆನ್ನಾಗಿ ಬಿಟ್ಟಿದೆ. ಚಿಕ್ಕ ಚಿಕ್ಕ ಹೂವು ನೋಡಲಿಕ್ಕೆ ರೋಜ್ ರೋಸ್ ಹೂ ಥರ ಇರುತ್ತೆ. ಎರಡು ಹೂವು ನೋಡಿ ಚೆನ್ನಾಗಿ ಬಿಟ್ಟಿದೆ ಇವತ್ತು. ಇನ್ನೊಂದು ದಾಸಾಳ ಹೂವು ಯಾಕೋ ಅದು ಹುಳು ಬಿದ್ದಿದೆ, ಅದು ಮೇಲೆ ಬೆಳೀತಾನೇ ಇಲ್ಲ. ಸೊ ನಾನಿಲ್ಲಿ ಮದ್ ಬೆಳಗ್ಗೆ ಸ್ನಾನ ಮಾಡಿ ಬಟ್ಟೆ ಎಲ್ಲ ಒಗೆದಾಕಿದ್ದೆ. ಅದು ಮಿಷನಿಗೆ ಹಾಕಿದರೆ ಕಲರ್ಸ್ ಹೋಗಿಬಿಡುತ್ತೆ. ಸ್ವೀಟಿ ಮೇಲೆ ಕುತ್ಕೋಬೇಕು ನೋಡಿ, ಅವಳು ಮೇಲೆ ಹತ್ತು ಅಂತ, ಎತ್ಕೊ ಮೇಲೆ ನನ್ನನ್ನು ಅಂತ ಹೇಳಿ ಅವಳು ಅವಳು ಕಾಲ ಮೇಲೆ ಕುತ್ಕೋಬೇಕು ಈ ಥರ. ಸೊ ಅವಳನ್ನ ಎತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ಇನ್ನೂ ಅಡುಗೆ ಆಗಿಲ್ಲ, ಅಡುಗೆ ಮಾಡಬೇಕು. ಅಮ್ಮು ಕೂಡ ಅಲ್ಲೇ ಆಟ ಆಡ್ತಾಯಿದ್ಲು. ಸ್ವೀಟಿ ಆಟ ಆಡೋದಿಲ್ಲ, ಅವಳು ಹಿಂಗೆ ಕುತ್ಕೊಬಿಡ್ತಾಳೆ ಬಂದು. ಅವಳಿಗೆ ತುಂಬ ಇಷ್ಟ. ಸರಿ, ನಾನು ಒಳಗಡೆ ಬಂದೆ, ಯಾಕಂದರೆ ಸಾಂಬಾರು ಮಾಡಬೇಕಿತ್ತು. ಹುರುಳಿಕಾಳು ಬೇಯಿಸಿಟ್ಕೊಂಡಿದ್ದೀನಿ. ಬೇಯಿಸಿ ಕುಕ್ಕರು ಸ್ವಲ್ಪ ಆರಲಿ ಅಂದ್ಬಿಟ್ಟು ಬಿಟ್ಟಿದ್ದೆ. ಇವಾಗೆಲ್ಲ ರೆಡಿ ಆಯಿತು, ಅದು ತಣ್ಣ ಆಗಿದೆ. ಸಾಂಬಾರಿಗೆಲ್ಲ ಮಸಾಲ ಫ್ರೈ ಮಾಡ್ಕೊತಾ ಇದ್ದೀನಿ. ಹುರುಳಿಕಾಳು ನೋಡಿ ಚೆನ್ನಾಗಿ ಬೆಂದಿದೆ. ಈ ಥರ ಬೆಂದರೆ ಅದು ಕಟ್ಟು ಚೆನ್ನಾಗಿ ಬಿಡುತ್ತೆ, ತುಂಬ ಟೇಸ್ಟಾಗೂ ಇರುತ್ತೆ ಆವಾಗ ಹುರುಳಿಕಾಳು ಸಾಂಬಾರು.
ಒಂದು ಹತ್ತು ಸ ವಿಷಲ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ರುಬ್ಬಲಿಕ್ಕೆ ಇದು ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಪಲ್ಯ ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ಓನ್ಲಿ ಕಾಳು, ಸೊಪ್ಪು ಇಲ್ಲ. ಸೊಪ್ಪು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಒಗ್ಗರಣೆಗೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಂದು ಮೂರು ಹಸಿರು ಮೆಣಸಿನ್ಕಾಯಿನ ನಾನು ಇಲ್ಲಿ ಉದ್ದುದ್ದ ಕಟ್ ಮಾಡಿ ಈ ಥರ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿ, ಸಾಸಿವೆ, ಜಸ್ಟ್ ಏನೂ ಹಾಕಿಲ್ಲ, ಇಷ್ಟೇ ಚೆನ್ನಾಗಿರುತ್ತೆ. ಸೊ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸಾಸಿವೆ ಹಾಕಿಬಿಟ್ಟು ನಾನು ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಸಾಂಬಾರು ರೆಡಿ ಆಯಿತು. ಇದು ಮುದ್ದೆ ಜೊತೇಲಿ, ಬಿಸಿ ಅನ್ನದ ಜೊತೇಲಿ ತುಂಬ ಚೆನ್ನಾಗಿರುತ್ತೆ. ಇವತ್ತಿನಕ್ಕಿಂತ ಇನ್ನು ನಾಳೆ ಈ ಸಾಂಬಾರು ಇನ್ನೂ ಟೇಸ್ಟಾಗಿರುತ್ತೆ. ಸೊ ಇಲ್ಲಿ ಪಲ್ಯ ಕೂಡ ರೆಡಿ ಆಯಿತು ನೋಡಿ, ಹುರುಳಿಕಾಳು ಪಲ್ಯ ರೆಡಿ ಆಯಿತು. ಹಾಗೆಯೇ ಅಕ್ಷಯ್ಗೆ ಸ್ವಲ್ಪ ಟೀ ಇತ್ತು, ಅದನ್ನು ಬಿಸಿ ಮಾಡಿಕೊಡ್ತಾಯಿದ್ದೆ. ಯಾವುದು ನಮ್ಮ ಮನೇಲಿಲ್ಲ ಆದ್ರೂ ಟೀ ಮಾತ್ರ ಯಾವಾಗಲೂ ರೆಡಿ ಇರುತ್ತೆ ಅಕ್ಷಯ್ಗೋಸ್ಕರ. ಸೊ ಸಾಂಬಾರು ಕೂಡ ರೆಡಿ ಆಯಿತು. ತುಂಬ ಟೇಸ್ಟಾಗಿರುತ್ತೆ ಹುರುಳಿಕಾಳು ಸಾಂಬಾರು ಅಂದ್ರೇ. ಸೊ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಒಗ್ಗರಣೆ ಕೊಟ್ಟರೆ ತುಂಬ ಟೇಸ್ಟಾಗಿರುತ್ತೆ. ಸೊ ಅಮ್ಮಗೆ ಊಟ ಹಾಕ್ಕೊಟ್ಟಿದ್ದೀನಿ, ಅಮ್ಮು ನೀಟಾಗಿ ಕುತ್ಕೊಂಡು ಊಟ ಮಾಡ್ತಾಯಿದ್ದಾಳೆ. ಇವತ್ತು ಅವಳೇ ಊಟ ಮಾಡ್ತಾಯಿದ್ದಾಳೆ. ಇವಾಗ ಸ್ವೀಟಿ ಕೂಡ ಊಟ ಮಾಡಿಸ್ಬೇಕು. ಅವಳು ಸ್ವಲ್ಪ ದಿವಸದಿಂದ ನಾವು ಕೈಯಲ್ಲಿ ಊಟ ಮಾಡಿಸ್ಬಿಟ್ಟಿದ್ದೀವಿ, ಇವಾಗ ಅದನ್ನೇ ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾಳೆ ಅವಳು. ಮೊದಲೆಲ್ಲ ಅವಳಿಗೆ ಹಾಕ್ಕೊಟ್ರೆ ಊಟ ಮಾಡ್ತಾಯಿದ್ಲು ಸ್ವೀಟಿ. ಇವಾಗ ನೋಡಿ ಹಿಂಸೆ ಪಟ್ಟು ಊಟ ಮಾಡಿಸ್ಬೇಕು, ಅಲ್ಲಿ ಇಲ್ಲಿ ಓಡೋಗ್ತಾಳೆ. ಈ ಥರ ಪ್ರಾಬ್ಲಮ್ ಆಗಿಬಿಟ್ಟಿದೆ ಸ್ವೀಟಿದು. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರಿಗೂ ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮರಿದೇನೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗುತ್ತೀನಿ, ಒಂದು ಒಳ್ಳೆ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿವರೆಗೆ thank you so much. ನನ್ನ ವಿಡಿಯೋ ಎಲ್ಲರೂ ನೋಡಿ, ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. Good night friends.